ಹೀಗೆ ಆರಂಭಕ್ಕೆ ಪೂರ್ವದಲ್ಲಿ ಅನೌಪಚಾರಿಕವಾಗಿ ಹಿರಿಯರಿಗೆ ಒಂದು ಗೌರವ ಸನ್ಮಾನ ಮಾಡಬೇಕನ್ನೋ ಒಂದು ಅಭಿಲಾಷೆ ವ್ಯಕ್ತ ಇತ್ತು. ಅದಕ್ಕೆ ತಡೆ ಯಾಕೆ ಅಂತ ತಂದು ಮಾಡ್ತಾ ಇದ್ದೇವೆ. ಅದಕ್ಕೆ ಔಟ್ ಆಫ್ the agenda ಇರೋದ್ರಿಂದ ಮೊದಲು ನಿಮ್ಮಲ್ಲಿ ಕ್ಷಮೆ ಕೋರ್ತೀನಿ. ಹಿರಿಯ ತಲೆಮಾರಿನ ಪತ್ರಕರ್ತರ ಒಂದು ಸಂತತಿ ಕ್ರಮೇಣ ಕಡಿಮೆ ಆಗ್ತಾ ಇದೆ. ಹಳೆಯ ಮತ್ತು ಹೊಸತು ಎರಡೂ ಸೇರಿದಾಗ ಮಾತ್ರ ಇನ್ನೇನಾದ್ರು ಹೊಸ ಮನ್ವಂತರಕ್ಕೆ ನಾವು ಒಂದು ಕೆಲಸಕ್ಕೆ ಕೈ ಹಾಕ್ಬೋದು. ಹಿರಿಯರ ಅನುಭವ, ಕಿರಿಯರ ಒಂದು ಚಾತುರ್ಯತೆ ಎರಡನ್ನ ಸೇರಿದಾಗ ಸಮಾಜಕ್ಕೆ ಇನ್ನೂ ಹೆಚ್ಚಿನ ರೀತಿಯಿಂದ ಕೊಡುಗೆ ಕೊಡಬಹುದಾಗಿದೆ. ಆ ನಿಟ್ಟಲ್ಲಿ ಮಾಧ್ಯಮ ಅಕಾಡೆಮಿ ಮೊನ್ನೆ ದಿನ ಹಿರಿಯ ಪತ್ರಕರ್ತರು, ನಮ್ಮ ಮೇಲೆ ಮಾರ್ಗದರ್ಶಕರಂತಹ ಶ್ರೀ ಸುಶೀಲೇಂದ್ರ ನಾಯಕರವರಿಗೆ ಅತ್ಯಂತ ಒಬ್ಬ ಸೂಕ್ತ ಆಯ್ಕೆ ಮಾಡಿದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಆ ನಿಟ್ಟಲ್ಲಿ ಬರೀ ನನ್ನ ಒಂದು ಸಮಾಜ ಅಲ್ಲ, ಇಡಿಯಾದ ಜಿಲ್ಲೆಯ ಪರವಾಗಿ ಆ ಗೌರವ ಸಲ್ಲಿಸುತ್ತೆ ಅಂತ ನಾನು ಇಚ್ಛೆಪಡ್ತೇನೆ. ಯಾಕೆಂದ್ರೆ ಅವ್ರು ಯಾವುದೇ ಒಂದು ಸಮಾಜಕ್ಕೆ, ಒಂದು ವರ್ಗಕ್ಕೆ ಸೀಮಿತವಾಗಿ ಕೆಲಸ ಮಾಡುವಂಥ ವ್ಯಕ್ತಿ ಅಲ್ಲ. ಆ ವ್ಯಕ್ತಿಗಿಂತ ಅವ್ರ ವ್ಯಕ್ತಿತ್ವ ಹಿರಿದಾಗಿದೆ. ಆ ನಿಟ್ಟಲ್ಲಿ ಅವರಿಗೆ ನನ್ನ ಸಮಾಜದಿಂದ ಹೇಳೋಕ್ಕಿಂತ ಇಡಿಯಾದ ಸಮಾಜದಿಂದ, ಇಡಿಯಾದ ಜಿಲ್ಲೆಯಿಂದ ಗೌರವ ಸಲ್ಲಿಕೆ ಆಗಲಿ ಅಂತ ತಮ್ಮ ಪರವಾಗಿ ಸಲ್ಲಿಸ್ತಾ ಇದ್ದೀವಿ. Thank you sir.